ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri S K creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ಇಪ್ಪತ್ತೈದನೇ nakshatra purvabhadra nakshatra. ಇದರ ದಶಾಕಾಲ ಹದಿನಾರು ವರ್ಷಗಳು. ಗುರು ಅಧಿಪತಿ, ಅಧಿದೇವತೆ ಅಜಾ ಏಕಪಾದ, ಸತ್ವ ಮತ್ತು ರಜಸ್ಗುಣ, ಮನುಷ್ಯಗಣ, ಪುರುಷಲಿಂಗ, ಕತ್ತಿ ಎರಡು ಮುಖಗಳನ್ನು ಹೊಂದಿರುವಂತಹ ಮನುಷ್ಯ ಇದರ ಚಿಹ್ನೆ. ಗಂಡು ಸಿಂಹ ಪ್ರಾಣಿ ಅಂದರೆ ಯೋನಿ, ಗಂಡು ಸಿಂಹ ಅಥವಾ ಸಿಂಹ ಯೋನಿ. ಭಾರತೀಯ ರಾಶಿಚಕ್ರ ಅಂದರೆ ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ಇಪ್ಪತ್ತನೆಯ ಡಿಗ್ರಿಯಿಂದ ಮೀನರಾಶಿಯ ಮೊದಲನೆಯ ಮೂರು ಡಿಗ್ರಿಯವರೆಗೂ ಈ purvabhadra ನಕ್ಷತ್ರವು ಬರುತ್ತೆ. ಅಂದರೆ ಇದರ ಮೂರು ಪಾದಗಳು, ಒಂದು, ಎರಡು, ಮೂರನೆಯ ಪಾದ ಕುಂಭರಾಶಿಯಲ್ಲೂ ನಾಲ್ಕನೆಯ ಪಾದ ಮೀನರಾಶಿಯಲ್ಲೂ ಬರುತ್ತೆ. ಆಕಾಶ ತತ್ವ, ಕಾಲಪುರುಷನ ಎಡತೊಡೆಯನ್ನು ಇದು ಪ್ರತಿನಿಧಿಸುತ್ತೆ. ಸೆ, ಸೋ, ಧ, ಧಿ ಇದರ ಅಕ್ಷರಗಳು. ಈ ನಕ್ಷತ್ರವನ್ನು ರೂಪಾಂತರದ nakshatra ಅಂತ ಹೇಳಿ ನಂಬಲಾಗಿದೆ. ಈ ಜನರು ಭಾವೋದ್ರಿಕರಾಗಿರ್ತಾರೆ. ಅವರು ಮಾಡುವಂಥ ಯಾವುದೇ ಕೆಲಸದಲ್ಲಿ ಬಹಳ ಪಾಲ್ಗೊಳ್ತಾರೆ. ಒಳ್ಳೆಯ ಮತ್ತು ಕೆಟ್ಟ ಎರಡೂ ಮುಖಗಳನ್ನು ಹೊಂದಿರ್ತಾರೆ. ತಮ್ಮ ಬಗ್ಗೆ ರಹಸ್ಯವಾಗಿರ್ತಾರೆ. ಅವ್ರ ಜೀವನದಲ್ಲಿ ಸಮಸ್ಯೆಗಳು ಮತ್ತು ಆಘಾತಗಳನ್ನು ಎದುರಿಸ್ತಾರೆ. ಆದ್ದರಿಂದ ಜಾಗರೂಕರಾಗಿರಬೇಕು. ಅವರು ಜನರ ಮೇಲೆ ಪ್ರಭಾವ ಬೀರೋದ್ರಲ್ಲಿ, ಅಂದರೆ ಜನರ ಮೇಲೆ ತಮ್ಮ ಪ್ರಭಾವ ಬೀರೋದ್ರಲ್ಲಿ ಅವರ ಸಂವಹನ ಅತ್ಯುತ್ತಮ ಅಂತಲೇ ಹೇಳ್ಬೋದು. ಈ ನಕ್ಷತ್ರಕ್ಕೆ ಒಂದು ಅತ್ಯುತ್ತಮವಾಗಿರುವಂತಹ ಮರ ಅಂದರೆ ಮಾವಿನ ಮರ. ಈ ಮಾವಿನ ಮರವನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು ಮತ್ತು ಪೂಜೆ ಮಾಡಬೇಕು, ಕುಟುಂಬದ ಸದಸ್ಯರಂತೆ ಪೋಷಿಸಬೇಕು. ಹಾಗೆ ಮಾಡುವುದರಿಂದ purvabhadra ನಕ್ಷತ್ರದ ಸ್ಥಳೀಯರಿಗೆ ಅಸಾಧಾರಣ ಪ್ರಯೋಜನಗಳಲ್ಲಿ ಸಹಾಯವಾಗುತ್ತದೆ. ಅಲ್ಲದೆ ಪ್ರತಿದಿನ ಅಕ್ಷತ ಮತ್ತು ಕುಂಕುಮದೊಂದಿಗೆ ನೀರನ್ನು ಅರ್ಪಿಸುವುದರಿಂದ ಜನರು ಮಾನಸಿಕವಾಗಿ ಶಾಂತಿಯನ್ನು ಪಡೆಯುವುದಕ್ಕೆ ಈ ಕಾರ್ಯವು ಸಹಾಯ ಮಾಡುತ್ತದೆ. ಇದಾಗಿತ್ತು purvabhadra ನಕ್ಷತ್ರದ ವಿಚಾರಗಳು. ನೋಡ್ತಾ ಇರಿ Shri S K Creations YouTube channel. ಎಲ್ಲರಿಗೂ ಧನ್ಯವಾದಗಳು.